ಇಲ್ಲೊಂದು ಸೀಕ್ರೆಟ್ Congress Radio ಅಂತ ಇದೆ.
ಹಾಂ ಹಾಂ
ಓಕೆ, ಇದನ್ನು ಉಷಾ ಮೆಹ್ತಾ ಅನ್ನೋರು 1942ನಲ್ಲಿ ಮಹಾತ್ಮ ಗಾಂಧಿ ಇದನ್ನು ಅನೌನ್ಸ್ ಮಾಡ್ತಾರೆ, ಕ್ವಿಟ್ ಇಂಡಿಯಾ ಅಂತ.
ಹಾಂ ಹಾಂ
ಆ ಟೈಮ್ನಲ್ಲಿ ಈ ಲೇಡಿ 22-23 ವರ್ಷ, ಇವರು ಇದನ್ನು ಟ್ರಾನ್ಸ್ಮಿಟರು ರಿಸೀವರನ್ನು ಒಂದು ಬ್ಯಾಗ್ನಲ್ಲಿ ಎತ್ಕೊಂಡ್ಬಿಟ್ಟು ಬಾಂಬೆನಲ್ಲಿ ಟಾಲೆಸ್ಟ್ ಬಿಲ್ಡಿಂಗ್ಸ್ ಮೇಲೆ ಹತ್ತಿಬಿಟ್ಟು she started broadcasting Nehru and Gandhi speeches against British.
ಓ ಹ್ಞೂ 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 ಹಾಂ ಹಾಂ
ಅವಾಗ ಯಾರ ಹತ್ರ ರೇಡಿಯೋ ಇತ್ತು ಅವ್ರು ಕೇಳ್ಕೊಂಡ್ರು ಅವನ್ನೆಲ್ಲ.
ಹಾಂ ಹಾಂ
ಬಟ್ ಏನಾಯಿತು ಅಂದರೆ ಬ್ರಿಟಿಷರು they were searching. ಆ ಟೈಮ್ನಲ್ಲಿ ಇಷ್ಟು ಟೆಕ್ನಾಲಜಿ ಇರಲಿಲ್ಲ, ಎಲ್ಲಿ ಇನ್ನೂ ಪಿನ್ ಪಾಯಿಂಟ್ ಮಾಡಿ ಎಲ್ಲಿಂದ ಬ್ರಾಡ್ಕಾಸ್ಟ್ ಮಾಡ್ತಾರೆ ಅಂತ.
ಹಾಂ ಹಾಂ ಈ ಲೊಕೇಶನ್ ಕ್ಯಾಚ್ ಮಾಡೋಕ್ಕಾಗ್ತಿಲ್ಲ.
So they had to use USದು navy help ತೊಗೊಂಡು, ಅದು ಒಂದು ರೇಡಿಯೋ ಇದೆ, ಪರ್ಟಿಕ್ಯುಲರ್ ರೇಡಿಯೋ ಇದೆ, ಆ ರೇಡಿಯೋ ಯೂಸ್ ಮಾಡಿ, ಆ ರೇಡಿಯೋನು ನನ್ನ ಹತ್ರ ಇದೆ, ಆ ರೇಡಿಯೋ ಯೂಸ್ ಮಾಡಿ, ಅದು ಮರೈನ್ ಆ್ಯಕ್ಚುಲಿ ಬಾಂಬರ್ ರೇಡಿಯೋ ಅದು, they used in marine also.
ಹಾಂ, ಹೌದಾ? ಹಾಂ ಹಾಂ
ಆ ರೇಡಿಯೋ ಯೂಸ್ ಮಾಡಿ ಟ್ರ್ಯಾಂಗ್ಯುಲೇಷನ್ ಮೆಥಡ್ ಮಾಡಿ ಇಲ್ಲೇ ಇದ್ದಾರೆ ಅಂತ ಸಿಕ್ಕರು ಅವರು. 3.5 ತಿಂಗಳಾದಮೇಲೆ that lady was caught.
ಹಾಂ
And ಅದಾದಮೇಲೆ ಅವ್ರದ್ದೆಲ್ಲ ಕಾನ್ಫಿಸ್ಕೇಟ್ ಮಾಡಿ ಇಲ್ಲಿ ಯಾರೋ ಬೆಂಗಳೂರಿನಲ್ಲಿ ಯಾರೋ ಒಬ್ಬರು ಇದ್ರು, ರಾಮಚಂದ್ರ ರಾವ್ ಅಂತ, ವೆರಿ ಫೇಮಸ್ ಇದ್ರು ಅನ್ಸುತ್ತೆ ಆ ಟೈಮ್ನಲ್ಲಿ, ಅವ್ರ ಹತ್ರ ಎಲ್ಲ ಕಳಿಸಿ ಅದು ಇವ್ರ ಹತ್ರ ಉಳ್ಕೊಂಡು ಕಡೆಗೆ ನನಗೆ ಬಂದು ಸೇರ್ತು.
ಹಾಂ ಹಾಂ ಹ್ಞೂ ಹಾಂ
ನಾನು ಯಾವತ್ತು ಒಂದು 6 ವರ್ಷದ ಹಿಂದೆ ರೆಫರ್ ಮಾಡ್ಬೇಕಾದ್ರೆ ನನಗೇನೊಂದು ಹಾಬಿ ಏನಂದರೆ, ನನಗೆ ಯಾವುದೇ ರೇಡಿಯೋ ಬಂದರೂ ಆ ರೇಡಿಯೋ ಬಗ್ಗೆ ಫುಲ್ ಡೀಟೇಲ್ಸ್ ಸ್ಟಡಿ ಮಾಡ್ತೀನಿ.
ಹ್ಞೂ ಹಿಸ್ಟ್ರಿ.
ಹೇಗೆ ಯಾರು ಮಾಡಿದ್ದಾರೆ, ಅದ್ರದ್ದು ಯಾವುದು ವಾಲ್ ಯೂಸ್ ಮಾಡಿದ್ದಾರೆ, ಏನು ಮೆಥಡ್ is also ಒಂದು ಎಲ್ಲ ಒಂದೇ ಇರುತ್ತೆ, ಬಟ್ ಬೇರೆ ಬೇರೆ ಇದನ್ನ ಮಾಡಿರ್ತಾರಲ್ಲ.
ಹಾಂ ಹ್ಞೂ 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 ಹ್ಞೂ
ಸೊ ಸ್ಟಡಿ ಮಾಡೋದೊಂದು ಹುಚ್ಚು. ಆ ಸ್ಟಡಿ ಮಾಡ್ಬೇಕಾದ್ರೆ then I got it is a original which lady Usha Mehta used ಅಂತ.
ಹ್ಞೂ ಹಾಂ ಹಾಂ
ಇದ್ರ ಮೇಲೆ ಈಗ ಒಂದು ಮೂವಿ ಮಾಡಿದ್ದಾರೆ, ವತನ್ ಮೇರೆ ವತನ್ ಅಂತ. ಅಲ್ಲಿ ಹೊರಗಡೆ ಪೋಸ್ಟರ್ ಹಾಕಿದ್ದೀನಿ, ನೋಡ್ಬೋದು.
ಹಾಂ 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 ಹಾಂ
ಸೊ ಸೇಮ್ Congress Radio ಅಂತ ಇದು.
ಓ
ಅವರು original, it's a part of the freedom struggle ನಮ್ಮದು.
ಓ ಗ್ರೇಟ್ ಅಲ್ವಾ ಸರ್? ಇದನ್ನ ಹೆಂಗೆ ಸ್ಪಾಟ್ ಮಾಡಿದ್ರು? ಈ ರೇಡಿಯೋದನ್ನ ಇದು ಮಾಡ್ತಾ ಇದ್ರಲ್ಲ, ಯೂಸ್ ಮಾಡ್ತಾ ಇದ್ರಲ್ಲ ಅವ್ರನ್ನ, ಉಷಾ ಮೆಹ್ತಾ ಅವ್ರನ್ನ ಯಾವ ರೇಡಿಯೋಯಿಂದ?
ಹಾಂ, ಅದೇ ಅದನ್ನು ಒಂದು ಈ ರೇಡಿಯೋ ಒಂದಿದೆ ಇಲ್ಲಿ.
ಹಾಂ,
This is actually World War II radio ಇದು. This is Marconi 1155 ಅಂತ.
O great. ಹ್ಞೂ,
ಇದರಲ್ಲಿ you can find out certain angle, ಯಾವ್ದು ಎಲ್ಲಿಂದ ಬರ್ತಾ ಇದ್ದ ಸಿಗ್ನಲ್ ಅಂತ you can do a triangulation method. ಅದರಿಂದ ಮಾಡಿದರು ಅವರು. ಸೊ
ಹೆಂಗೆ ಸರ್ ಈಗಂದರೆ ಒಂದು ಲೊಕೇಶನ್ ಒಂದು ಮ್ಯಾಪ್ ಹಾಕೊಂಡು ಕಂಡು ಹಿಡಿತಾರೆ.
ಈಗ ಮ್ಯಾಪ್ ಈಗಾದ್ರೆ ಬರುತ್ತೆ, ಅವಾಗ ಹೆಂಗಿರುತ್ತೆ,
ಹೆಂಗೆ ಅದು, ಹೆಂಗೆ ನಂಬರ್ಸ್ಗಳು ಇದ್ರಲ್ಲಿ ಹೆಂಗೆ ಕಂಡು ಹಿಡಿತಾ ಇದ್ರು?
ಆ ಟೈಮ್ನಲ್ಲಿ ಹಂಗಿತ್ತು ಸರ್.
ಗ್ರೇಟ್ ಅಲ್ವಾ? ನೋಡಿ,
ಎಸ್,
ವರ್ಲ್ಡ್ ವಾರ್ 2 ಅಲ್ಲಿ ಬಳಕೆಯಾದಂತಹ ಅದ್ಭುತವಾದಂತಹ ಒಂದು ರೇಡಿಯೋ ಇದು.
ಎಲ್ಲಾದ್ರೂ ನೋಡ್ಲಿಕ್ಕೆ ಸಿಗುತ್ತಾ ಇದು? ಮತ್ತೆ ಇವರ ಒಂದು ಸಂಗ್ರಹಾಲಯ, ಒಂದು ಮ್ಯೂಸಿಯಂನಲ್ಲಿ ಇವೆಲ್ಲ ಸಿಗುತ್ತೆ.
ಅದೇ ಥರ ಎಲ್ಲ ರೇಡಿಯೋಗಳ ಹಿಂದೆ ಒಂದೊಂದು ಕತೆ ಇರುತ್ತೆ.
ಹಾಂ ಹಾಂ
ಯಾಕೆಂದರೆ ರೇಡಿಯೋಗಳು ತೊಗೋಬೇಕಾದ್ರೆ ತುಂಬ ಕಾಸ್ಟ್ಲಿ ಇದ್ದು ಒಂದು ಟೈಮ್ನಲ್ಲಿ.
ಹಾಂ ಹಾಂ ಹಾಂ
ಒಂದು ಚಿಕ್ಕ ರೇಡಿಯೋ ಇದೆ, GEC ಅಂತ, 5151B ಅಲ್ಲಿದೆ ನೋಡಿ, ವೈಟ್ ಬಾರ್ಡ್ರ್.
ಹಾಂ ಹಾಂ
ಹಾಂ, ಅದೇ ಅದೇ, ಹಾಂ, 5151B.
ಇದೆ ಅಲ್ವಾ? Wow.
ಅದು it was costing ₹350 in 1963.
ಹಾಂ ಹಾಂ ಹಾಂ
ಇಲ್ಲಿ ಅದರದ್ದು ಬಿಲ್ ಇದೆ, ಒರಿಜಿನಲ್ ಬಿಲ್ಲು.
ಹಾಂ
ಸೊ 350 ರೂಪಾಯಿ 63ರಲ್ಲಿ. ಆವಾಗ ಚಿನ್ನ ತುಂಬ ಕಡಿಮೆ ಇತ್ತು.
ಹಾಂ
ಸೊ ಈ ಬಿಲ್ಲು,
ಹಾಂ ಹಾಂ
ಸೊ ಅದನ್ನು ತಗೊಳ್ಳೋಕ್ಕೆ ಎಷ್ಟು ಕಷ್ಟಪಟ್ಟಿರಬೇಕು ಆ ಟೈಮಲ್ಲಿ. ಯಾಕಂದರೆ ಅವ್ರದ್ದು salary was around 11 to 12 rupees ಅಂತ.
ಹಾಂ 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 ಹಾಂ
ಅದು ಹೈಸ್ಕೂಲ್ನವ್ರೇನೋ ತೊಗೊಂಡಿದ್ರು ಅನಿಸುತ್ತೆ. ಸೊ ಆ ಚಿಕ್ಕ ರೇಡಿಯೋಗೆ 350 ರೂಪಾಯಿ ಇದ್ದರೆ ಈ ದೊಡ್ಡ ದೊಡ್ಡ ರೇಡಿಯೋಗಳಿಗೆಲ್ಲ ಎಷ್ಟು ಇರ್ಬೇಕು ಹೇಳಿ?
ಹ್ಞೂ ಹೋ ಹೌದು. ಅಲ್ಲಿಗೆ ಸ್ಯಾಲ್ರಿನೇ ಅವ್ರಿಗೆ ಎಷ್ಟು ಒಂದು 11 ರೂಪಾಯಿ, 10 ರೂಪಾಯಿ.
ತುಂಬ ಕಡಿಮೆ ಇರುತ್ತೆ. ಸೊ ಅಂಥದ್ರಲ್ಲಿ ನಮ್ಮ ತಂದೆನೂ ರೇಡಿಯೋ ತೊಗೊಂಡಾಗ ಅವು 408 ರೂಪಾಯಿ ಇತ್ತು, 408 ರೂಪಾಯಿ.
ಹಾಂ ಹಾಂ ಹಾಂ
ಅವ್ರದ್ದು ಸ್ಯಾಲ್ರಿ ಬಂದು 69 ರೂಪಾಯಿ ಇತ್ತು. ಆ ಟೈಮ್ನಲ್ಲಿ EMI, credit card ಇರಲಿಲ್ಲ.
ವಾ. ಹ್ಞೂ ಹ್ಞೂ
ಬೇರೆ ಯಾರೋ ಹತ್ರ ಶ್ಯೂರಿಟಿ ಕೊಟ್ಬಿಟ್ಟು ತೊಗೋಬೇಕಾಗಿರುತ್ತೆ.
ಹ್ಞೂ
ಸೊ ಆ ಥರದ್ದೆಲ್ಲ ಇತ್ತು ಆ ಟೈಮ್ನಲ್ಲಿ.
ಹ್ಞೂ
ಬಟ್ ಅದು ಏನಂದರೆ ಅದೇ ಒಂದೇ ಮಾಧ್ಯಮ ಅಲ್ಲ, ಆ ಮಾಧ್ಯಮನೇ ನಮಗೆ ಹಾಡು ಕೇಳಿಸಿದ್ದು, ನ್ಯೂಸ್ ಹೇಳಿದ್ದು, ಸಂಗೀತ ಕಲಿಸಿದ್ದು, ಆಮೇಲೆ ಚಿಂತನೆ, ಪ್ರಾರ್ಥನೆ, ನಮ್ಮ ಸಂಸ್ಕೃತಿನ ಹೇಳ್ಕೊಟ್ಟದ್ದೇ ಆಕಾಶವಾಣಿ.
ಹ್ಞೂ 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 ಹೌದು.
1938ರಲ್ಲಿ ಶುರು ಮಾಡಿದ್ರು, 36ರಲ್ಲಿ ಶುರು ಮಾಡಿದ್ರು ಬ್ರಿಟಿಷರು ಆಕಾಶವಾಣಿನ.
ಹ್ಞೂ
38ರಲ್ಲಿ ಆಲ್ ಇಂಡಿಯಾ ರೇಡಿಯೋ ಆಯಿತು. ಅದಾದಮೇಲೆ ಸುಮಾರು ಕಡೆ ಮೀಡಿಯಮ್ ವೇವ್ ಶುರು ಮಾಡಿದ್ರು. ಇನ್ನೊಂದೇನೆಂದರೆ ನಮಗೆ ಹೆಮ್ಮೆ, ಕರ್ನಾಟಕಕ್ಕೆ ಹೆಮ್ಮೆ ಅಂದರೆ MV ಗೋಪಾಲಸ್ವಾಮಿಯವರು ಒಂದು 10 ಕಿಲೋವ್ಯಾಟ್ ಟ್ರಾನ್ಸ್ಮಿಟರ್ ತೊಗೊಂಡು ಮೈಸೂರಿನಲ್ಲಿ ವಿಠ್ಠಲ್ ವಿಹಾರ್ ಅಂತ ಅವ್ರ ಮನೆಯಲ್ಲಿ ಶುರು ಮಾಡಿದರು ರೇಡಿಯೋ ಸ್ಟೇಷನನ್ನು.
ಹ್ಞೂ ಹ್ಞೂ
ಬೆಳಗ್ಗೆ 2 ಗಂಟೆ, ಸಾಯಂಕಾಲ 2 ಗಂಟೆ.
ಹ್ಞೂ
ಇವತ್ತು ಅದರದ್ದು 100ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ.
ಹಾಂ ಹಾಂ
MV ಗೋಪಾಲಸ್ವಾಮಿಯವ್ರ ದೊಡ್ಡ ಕೊಡುಗೆ ಅದು ನಮಗೆ.
ಹಾಂ ಹಾಂ
ಅದಾದಮೇಲೆ ಆ ಸ್ಟೇಷನ್ನ ಮಹಾರಾಜರು ತೊಗೊಂಡು ಅವ್ರು ರನ್ ಮಾಡಿ, ನಂತರ ಆಕಾಶವಾಣಿದವರು ಆಲ್ ಇಂಡಿಯಾ ರೇಡಿಯೋ ತೊಗೊಂಡು ಇದನ್ನು ಮಾಡಿದರು.
ಹಾಂ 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 ಹಾಂ
ಸೊ ರೇಡಿಯೋಗೆ ತುಂಬ ಇತಿಹಾಸ ಇದೆ. ನಮ್ಮ ಇಂಡಿಪೆಂಡೆನ್ಸ್ ಡೇ ಇಂದ ಹಿಡ್ಕೊಂಡು ಇಷ್ಟು ವರ್ಷದ್ದು ಇತಿಹಾಸ ತುಂಬ ಇದೆ. ಸುಮಾರು ಎಲ್ಲ ಮನೆಗಳಲ್ಲಿ ರೇಡಿಯೋ ಇದ್ದರೆ ಒಂದು ಸದಸ್ಯನ ಥರ ನೋಡ್ತಿದ್ರು ಅವರು.
ಹಾಂ ಈ
ಮಕ್ಕಳಿಗೆ ನೋಡೋಕೆ ಬಿಡ್ತಿರ್ಲಿಲ್ಲ, ಮುಟ್ಟೋಕೆ ಬಿಡ್ತಿರ್ಲಿಲ್ಲ ಆ ಕಾಲದಲ್ಲಿ.
ಹೌದೌದು. ಆ ಕಾಲದಲ್ಲಿ ಆ TV radio ನಾನು ಕಂಡಾಗ TV ಒಂದು ಬಾಕ್ಸಲ್ಲಿ ಬರ್ತಾಯಿತ್ತು, ವುಡನ್ ಬಾಕ್ಸಲ್ಲೇ.
ಅದೇ ವುಡನ್ ಬಾಕ್ಸ್ನಲ್ಲಿ, ರೇಡಿಯೋನು ವುಡನ್ ಬಾಕ್ಸ್ನಲ್ಲಿ ಇರ್ತಾ ಇತ್ತು ಈಗ.
ವುಡನ್ ಬಾಕ್ಸ್ ನೋಡಿ, ನಾವು ನೋಡ್ಬೋದು ಇಲ್ಲಿ ಎಷ್ಟೋ ವುಡನ್ ಬಾಕ್ಸ್ಗಳು ಕಾಣಿಸ್ತಾ ಇದೆ.
ಇದರಿಂದ ಆಪ್ರೇಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ.
ಇದು 1955.
ಹ್ಞೂ ಹಾಂ.
This was costing 4,400 at that time.
ಓ,
ಕೆಲವೇ ಕೆಲವು ರೇಡಿಯೋಗಳನ್ನ ಮಾಡಿದರು.
ಅಲ್ಲಿಗೆ ಈ ಕಾಲಕ್ಕೆ ಲೆಕ್ಕ ಹಾಕೊಂಡ್ರೆ ಇದು ಲಕ್ಷಗಳು.
ಇದು ಮೊನ್ನೆ ಒಬ್ಬರು ಮಾರಿದರು, 8 ಲಕ್ಷಕ್ಕೆ ಮಾರಿದರು ಈಬೇನಲ್ಲಿ.
ಈ ಹೋ, ಇದೇ ರೇಡಿಯೋ 8 ಲಕ್ಷ.
ಇದೇ ರೇಡಿಯೋನ 8 ಲಕ್ಷ.
ಅಯ್ಯೋ.
ಇದು ನೋಡಿ, ಇದು 34ನೇದ್ದು ಜಗತ್ತಿನಲ್ಲಿ ಉಳಿದಿರೋದು. 100 100 ಮಾಡಿದರು, ಬಟ್ 34ನೇದ್ದು ಇದು.
ಹಾಂ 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 ಹಾಂ.
ಸೊ ಆ ಥರದ್ದೆಲ್ಲ ರೇಡಿಯೋಗಳಿದೆ.
ಇದನ್ನು ಹೆಂಗೆ ಆಪ್ರೇಟ್ ಆಗೋದು ಇದು?
ಇದು ಇಲ್ಲಿ ಕೆಳಗಡೆ ಇದೆ, ಇದು ತಿರುಗಿಸ್ಬೇಕು, ಇದು ರೆಡಿ ಮಾಡಬೇಕು.
ಹಾಂ ಹಾಂ.
ಮಾಡಿದ್ಮೇಲೆ ಇದು ಈ ಥರ ಗ್ಲೋಬ್ ರೇಡಿಯೋ ಅಂತ.
ಓ, ಗ್ಲೋಬ್ ರೇಡಿಯೋ ನೋಡಿ ಎಷ್ಟು ಇನೋವೇಷನ್ ಇವರೆಲ್ಲ.
ಇದನ್ನು ರೆಡಿ ಮಾಡಿ ಅವು ನಮಗೆ ನಾನು ರಿಪೇರಿ ಮಾಡಲ್ಲ, ರಿಪೇರಿ ಮಾಡೋದಾದರೆ ಯಾವತ್ತೂ ಮಾಡಿಬಿಡ್ತಿದ್ದೆ.
ಹಾಂ
ರಿಸ್ಟೋರ್ ಮಾಡ್ತೀವಿ ನಾವು.
ಹಾಂ ಹಾಂ.
ರಿಸ್ಟೋರೇಷನ್ ಅಂದರೆ ಈ ಥರ ಒಂದು ರೇಡಿಯೋ ಬಂದರೆ, ಇಲ್ಲಿದೆ ಅಲ್ಲ, ಈ ಥರ ರೇಡಿಯೋ ಬಂದರೆ ಈ ಥರ ಆಗಬೇಕದು.
ಹ್ಞೂ. ಹಾಂ ಹಾಂ.
ಎಲ್ಲ ಒರಿಜಿನಲ್ ಪಾರ್ಟ್ಸ್ ಹಾಕಿ
ಹೌದು, ಅಲ್ಲಿ ನೋಡಿ, ಇದು ಒಡೆದೇ ಹೋಗಿದೆ ಇದು.
ಆ ಥರ ಬಂದಿತ್ತು ಅದು ರೇಡಿಯೋ.
ಹಾಂ ಹಾಂ ಹಾಂ
ಯಾಕಂದರೆ ಅದು ಏಜ್ ಆಗಿರುತ್ತಲ್ಲ, 1930-34ದ್ದು.
ಹಾಂ ಹಾಂ.
ಸೊ ಅದನ್ನು ನಾನು ರಿಸ್ಟೋರ್ ಮಾಡಿ ಈ ಥರ ಮಾಡಿರೋದು.
ಹೆಂಗೆ ಸರ್ ಇದೆಲ್ಲ? ಮತ್ತು ಇದೆಲ್ಲ ಎಲ್ಲಿ ಸಿಗುತ್ತೆ ನಿಮಗೆ?
ಅದೆಲ್ಲ ಅವೆಲ್ಲ ಪೀಸ್ಗಳನ್ನ ಹುಡುಕಾಡಿ ರೆಡಿ ಮಾಡಿ ಒರಿಜಿನಲ್ ವಾಲ್ಸ್ ತರಿಸಿ ಮಾಡಿರೋದು ಇದು.
ಹಾಂ ಹಾಂ ಹಾಂ
It is working actually.
ಹಾಂ. ಅಲ್ಲ, ಎಲ್ಲಿ ಸಿಗುತ್ತೆ ಒರಿಜಿನಲ್ ವಾಲ್ಸ್ ಎಲ್ಲ ಎಲ್ಲ?
ಒಳ್ಳೆ ಇದ್ದಾರೆ, ಇನ್ನೂ ಜನ ಇಟ್ಕೊಂಡಿದ್ದಾರೆ ಕೆಲವರು, ಬಟ್ ತುಂಬ ಕಾಸ್ಟ್ಲಿ,
ಹಾಂ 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 ಹಾಂ
ಅಷ್ಟು ಈಸಿಯಾಗಿ ಸಿಗಲ್ಲ, ದುಡ್ಡು ತುಂಬ ಹೋಗುತ್ತೆ.
ಹಾಂ ಹಾಂ.
ಒಂದು 60,000 ಖರ್ಚು ಮಾಡಿದ್ವಿ ಈ ರೇಡಿಯೋ ಮಾಡೋದಕ್ಕೆ ನಾವು ಇದನ್ನು.
ಬಾ, ಎಂತಹ ಆಸಕ್ತಿ.
ಯಾಕಂದರೆ ನಮಗೆ ಒರಿಜಿನಲ್ ಮಾಡಬೇಕನ್ನೋದೊಂದು ಹುಚ್ಚು.
ಹ್ಞೂ. ವಾ, ಗ್ರೇಟ್ ಸರ್. ಅಲ್ಲ, ಒಂದು 60,000 ಖರ್ಚು ಮಾಡಿ ಈ ರೇಡಿಯೋನ ಮತ್ತೆ ನೀವು ರೆಡಿ ಮಾಡಿದ್ದೀರಾ ಅಂದರೆ ಇವತ್ತು ಜನಕ್ಕೆ ರೇಡಿಯೋ ಅಂದರೆ ಆಸಕ್ತಿ ಹೋಗ್ಬಿಟ್ಟಿದೆ.
ಈಗ ರೇಡಿಯೋ ಅಂದರೆ FM. ಆಮೇಲೆ
ಅಲ್ಲಲ್ಲ, ಇದು ನನಗೆ ಹೇಗೆ ಅಂದರೆ ರೇಡಿಯೋ ಒಂದು ಒಳ್ಳೆ ಗೆಳೆಯ ನನಗೆ. ಆ ಟೈಮಲ್ಲಿ
ರೋಗವನ್ನು ಸಂಗ್ರಹಿಸಲಿಕ್ಕಾಗುವುದು.
ಹ್ಞೂ
ಇಂಟರ್ವ್ಯೂಸ್ಗಳು ರೆಕಾರ್ಡ್ ಮಾಡ್ತಿದ್ದೆ ನಾನು.
ಅದರಲ್ಲಿ ಮುಖ್ಯವಾಗಿ
ಹಾಂ ಹಾಂ
ಆಮೇಲೆ ರೇಡಿಯೋಗಳು, ಸಣ್ಣ ಸಣ್ಣ ರೇಡಿಯೋಗಳನ್ನು ತೊಗೊಂಬರ್ತಿದ್ದೆ,
ಹೃದಯ ಸಂಬಂಧಿ
ಹ್ಞೂ
ತೊಗೊಂಬಂದು ಕೇಳೋನೆ, ಅದರಲ್ಲಿ ಇಂಟರ್ವ್ಯೂಸ್ ಕೇಳ್ತಿದ್ದೆ.
ರೋಗಗಳು, ಚರ್ಮದ
ಹಾಂ
ಎಂಥ ಅದ್ಭುತವಾದಂಥ ಇಂಟರ್ವ್ಯೂಗಳು ನಡೀತಾ ಇತ್ತು.
ಕಾಯಿಲೆಗಳು ಹಾಗೂ
ಈ ಥರದ ರೇಡಿಯೋಗಳು ತುಂಬ ಬಂದು ಹೋದವು,
ರೋಗಕ್ಕೆ ಸಾಮಾನ್ಯ
ಹೌದು ಹೌದು, ಸಣ್ಣ ಸಣ್ಣ ರೇಡಿಯೋಗಳು. ಹೌದು, ಹಾಂ ಹೌದು, ನಾನು ಬಳಸಿದ್ದೀನಿ.
ಸಣ್ಣ ಸಣ್ಣ ರೇಡಿಯೋಗಳು.
ಗುಣಗಳು ಬರುವುದು.
ಈ ಚಿಕ್ಕ ರೇಡಿಯೋ ಬಳಸಿದ್ದೀನಿ ನಾನು.
ಇನ್ನು ಸೌಂದರ್ಯದಲ್ಲಿ ವ್ಯತ್ಯಾಸವಾಗುವಿಕೆ, ಎಸ್ಪೆಷಲಿ ಇನ್ನು
ಈ ಪದೇ ಪದೇ ತೊಗೊಂಡಿದ್ದೀನಿ ಈ ರೇಡಿಯೋನ.
ಈ ರೀತಿಯಿಂದಾಗಿ ಅವರು ಖಿನ್ನತೆಗೆ ಒಳಗಾಗಬಹುದು.
ಇದು 1936ದ್ದು.
ಹಾಗೂ
ಹಾಂ
ಸೊ ಅದೊಂಥರ ನನಗೆ ಖುಷಿ ರಿಸ್ಟೋರ್ ಮಾಡೋದು.
ಕೊಬ್ಬು ಅಥವಾ ಬೊಜ್ಜು ದೇಹವನ್ನು ಸೇರುವಂತೆ
ಹಾಂ
ಇದು ನಮ್ಮ ಕೇರಳದ ಟ್ರಾವಂಕೂರ್ ರಾಯಲ್ ಫ್ಯಾಮಿಲಿದವರು ಒಬ್ಬರು
ಇತ್ತೀಚೆಗೆ ಕೆಲವೊಂದು ಮಾತ್ರೆಗಳು ಬಂದಿದ್ದಾವೆ.
ಹಾಂ ಹಾಂ
ಮಹಾರಾಜರು, ಅವ್ರು ತೀರ್ಕೊಂಡ್ರು, ಅವ್ರದ್ದು ರೇಡಿಯೋ ನಾನು ಮಾಡಿಕೊಟ್ಟದ್ದು.
ಸೇರಬಾರ್ದು ಅನ್ನೋ
ಹಾಂ.
ಸೊ
ರೀತಿಯಲ್ಲಿ ಇದು ಫಾರ್ಮುಲಾ ಮಾಡಿದ್ದಾರೆ. ಅದರಲ್ಲಿ ಅರ್ಲಿ ಸ್ಟ್ಯಾಟಿನ್ ಮಾತ್ರೆಗಳು ಬಳಸ್ತಾ
ವಾ,
ಈಗ ಯಾವ ಸ್ಟೇಷನ್ ಇರಲ್ಲ, ಒಂದೇ ಒಂದು ಸಿಗುತ್ತೆ.
ಇಲ್ಲಿ ಹಾಗೆಯೇ ಹೋಗ್ಬಿಡುತ್ತೆ.
ಹಾಗೆ ಹಾಗೆ ಆ ಸೌಂಡ್, ಅದೇ ಸೌಂಡ್ ಹಾಕಿ ನೀವು ಸುಮ್ಮನೆ ಸರಿ ಮಾಡಿ ಅದನ್ನು, ಅದೇ ಸೌಂಡ್ ಇರಲಿ ನನಗೆ.
ಇದರಿಂದಾಗಿ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಅಂದರೆ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್.
ಮಾತಾಡ್ತಾರ ಸೌಂಡ್ ಬರಲಿ.
ಆ ಕೊರತೆ ಉಂಟಾದ ನಂತರ ಅದಕ್ಕೆ ಸಂಬಂಧಪಟ್ಟಂತಹ ರೋಗಗಳು ಮತ್ತೆ ಬರುತ್ತೆ. ಸೊ ರೋಗಗಳು ಬಂದ ನಂತರ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಮತ್ತೆ ನಾವು ಮೆಡಿಸಿನ್ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ಮೆಡಿಸಿನನ್ನು ಡಿಪೆಂಡ್ ಆದ ನಂತರ ಅದರಿಂದ ಒಂದು 70 ಭಾಗ
ಆ ಸೌಂಡಿಂಗ್ಗೆ
ಇದನ್ನು ಅಷ್ಟೇ.
ಮಾನಸಿಕವಾಗಿ ನಮ್ಮ
ಕೇಳಲಿಕ್ಕೆ.
ಹಾಂ, ಈ ರೇಡಿಯೋಗಳೆಲ್ಲ 35ರಲ್ಲೇ 900 ರೂಪಾಯಿ ಇತ್ತಿದ್ದು.
ದೇಹಕ್ಕೆ ಅನುಕೂಲ ಆದರೆ ಇನ್ನು 30% ನೆಗೆಟಿವ್ ಆಗಿ ಸಹ ತೊಂದರೆ ಕೊಡ್ಬೋದು.
This was 900
ಹಾಂ ಹಾಂ
so ಕ್ರಮೇಣವಾಗಿ ನಾವು
rupees in 1936 and ಹಾಂ, this
900 rupees.
ಒಬೆಸಿಟಿಯನ್ನು ಫೇಸ್ ಮಾಡ್ತಾ ಮಾಡ್ತಾ Liver, kidney, ice
was 890 rupees.
ಇವತ್ತಿದು ಕೋಟಿಗಳಾಗುತ್ತೆ, ಎಲ್ಲ ಇದು ಲಕ್ಷಗಳಾಗತ್ತೆ.
ಮಾನಸಿಕ ತೊಂದರೆ ಆಗುತ್ತೆ.
ಲಕ್ಷಗಳಲ್ಲೇ ಹೋಗುತ್ತೆ, ಲಕ್ಷಗಳಲ್ಲೇ ಹೋಗುತ್ತೆ.
ಮಕ್ಕಳಲ್ಲಿ ಮೂಳೆಗಳು.
ಯಾಕೆ ಅಂದರೆ ಯಾರೂ ಇಟ್ಕೊಳ್ಳಿಲ್ಲ, ಅದೊಂದು ದೊಡ್ಡ ನೋವು.
ಹ್ಞೂ ಹಾಂ ಹಾಂ
TV ಬಂದಮೇಲೆ ದೃಶ್ಯ ಮಾಧ್ಯಮ ಬಂತಲ್ಲ, ಇದು ಯಾರು ಸುಮ್ಮನೆ ಕೇಳೋದು ಅಂತ. ಆಮೇಲೆ ಇದು ಏನಾಯಿತು ಅಂದರೆ ಟೆಕ್ನಾಲಜಿ ಚೇಂಜ್ ಆಗಿಬಿಡ್ತು.
ಹಾಂ
ಇಷ್ಟು ದೊಡ್ಡ ರೇಡಿಯೋದಿಂದ ಚಿಕ್ಕ ರೇಡಿಯೋ ಬಂತಲ್ಲ, ಸೊ ಇವನ್ನೆಲ್ಲ ಇಟ್ಕೊಂಡವರೆಲ್ಲ ಬಿಸಾಕ್ಬಿಟ್ರು.
ಹಾಂ ಹಾಂ
ಇವು ಹೆಚ್ಚು ಕಡಿಮೆ ಎಲ್ಲ ಹೋಗ್ಬಿಟ್ಟಿದೆ ಈಗ.
ಹಾಂ
89% ಇಂಡಿಯಾದಲ್ಲಿದ್ದ ರೇಡಿಯೋಗಳೆಲ್ಲ ಹಾಳಾಗ್ಬಿಟ್ಟಿದೆ.
ಹಾಂ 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 ಹಾಂ
ನಿಮ್ಮ ಮನೇಲಿ ಏನಾದರೂ ಇದ್ದರೆ ಹುಡುಕಾಡಿ ಈ ಥರದ ವಾಲ್ ರೇಡಿಯೋಗಳು, ಈ ನ್ಯಾಷನಲ್ ಪ್ಯಾನಾಸಾನಿಕ್ ಆ ಥರ ಸಾಲಿಡ್ ಸ್ಟೇಟ್ ಅಲ್ಲ, ಬ್ಯಾಟ್ರಿ ಹಾಕೋದಲ್ಲ, ಹಳೆ ಕಾಲದ್ದು ಕಟ್ಟಿಗೆ ಪೆಟ್ಟಿಗೆಯಲ್ಲಿರೋ ರೇಡಿಯೋಗಳಿದ್ದರೆ ನನಗೆ ಹೇಳಿ, ನಾನು ಮಾಡಿಕೊಡ್ತೀನಿ ನಿಮಗೆ.
ಹಾಂ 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 ಹಾಂ
ಇಲ್ಲ ನಿಮ್ಗೆ ಬೇಡ ಅಂದರೆ ನಾನು ತಗೋತೇನೆ, ಬಟ್ ದುಡ್ಡು ಜಾಸ್ತಿ ಕೊಡೋಕ್ಕಾಗಲ್ಲ. ಬಟ್ ನೀವಾಗೆ ಕೊಟ್ಟರೆ ನಾನು ಎತ್ತಿಟ್ಕೋತೇನೆ, ಯಾಕಂದರೆ ಈಗಿನ ಪೀಳಿಗೆಗೆ ತೋರಿಸ್ಬೇಕು.
ಹಾಂ ಹೌದೌದು.
ಇದು ಏನು ಅಂದರೆ ನಾನು ಮಾಡಿರೋ ಈ ಮ್ಯೂಸಿಯಂ ಮಾಡಿರೋ ಉದ್ದೇಶ ಅಂದರೆ ಈಗ ಮುಂದಿನ ಮಕ್ಕಳಿಗೆ ತೋರಿಸ್ಬೇಕು ಅಂತ.
ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದು ಉದಯ್ ಕಲಬುರ್ಗಿ ಸರ್. ಇವರು ಹಾಳಾಗುತ್ತಿದ್ದಂತಹ ಅನೇಕ ರೇಡಿಯೋಗಳನ್ನು ಸಂಗ್ರಹಿಸಿ ಒಂದು ಮ್ಯೂಸಿಯಂ ಅನ್ನ ಮಾಡಿದ್ದಾರೆ. ಹಿಂದೆಂದೂ ನೋಡಲಾಗದಂತಹ ಅದ್ಭುತ ರೇಡಿಯೋಗಳು. ಭಾರತಕ್ಕೆ 20-30 ರೇಡಿಯೋಗಳು ಬಂದುವಂತೆ, ಆದರೆ ಇವರ ಬಳಿ 260 ರೇಡಿಯೋಗಳ ಸಂಗ್ರಹ ಇದೆ. ನಮ್ಮ ದೇಶದಲ್ಲಿ ಅಲ್ಲದೆ ವಿದೇಶದಿಂದಲೂ ಕೂಡ ಬೇರೆ ಬೇರೆ ರೇಡಿಯೋಗಳನ್ನು ಸಂಗ್ರಹಿಸಿ ಇಲ್ಲಿಗೆ ತಂದು ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ರೇಡಿಯೋ ಪ್ರಿಯರಿಗೆ ಯಾವುದೇ ಎಂಟ್ರಿ ಫೀಸು ಪಡೆಯದೆ ಎಲ್ಲರಿಗೂ ಉಚಿತ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವರ ಈ ನಿಸ್ವಾರ್ಥ ಸೇವೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.